ನಮಸ್ತೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಗೌರಿ ಗಣೇಶ ಹಬ್ಬದ ದಿನ ನಾವು ಕೇತು ಬಗ್ಗೆ ಮಾತಾಡೋಣ. ಯಾಕೆ ಕೇತು ಹಬ್ಬದ ದಿನ ಕೇತು ಬಗ್ಗೆ ಅಂತ ಹೇಳಿದ್ರೆ, ಕೇತುಗೂ ಗಣೇಶ ಹಬ್ಬಕ್ಕೂ ತುಂಬ ಸಂಬಂಧ ಇದೆ. ಸೊ ಏನು ಅಂತ ತಿಳ್ಕೊಳ್ಳೋಣ. ಓಕೆ, ಗಣೇಶ ಅಂದರೆ ಗಣೇಶನ್ಗೆ ಆನೆಯ ತಲೆ ಇದೆ ಅಲ್ವಾ? ನಾವು ನಮ್ಮ ಪುರಾಣಗಳಲ್ಲಿ ಹಳೆಯ ಕತೆಗಳಲ್ಲಿ ಕೇಳಿದ್ದೇವೆ ಅಲ್ವಾ, ಸ್ವರಭಾನು, ಅದಾದ ನಂತರ ರಾಕ್ಷಸ ಅವನು ಅಮೃತ ಕೊಡ್ಲಿಕ್ಕೆ ಹೋದಾಗ ವಿಷ್ಣು ದೇವರು ಅವರ ತಲೆಯನ್ನು ಕಟ್ ಮಾಡಿದ್ದು ಎಲ್ಲ. ಸೊ ಅವಾಗ ಏನಾಯಿತು, ಆ ತಲೆ ಹೋಗಿ ರಾಹು ಆಯಿತು, ನಂತರ ಬರೀ ಬಾಡಿ ಬಂದು ಕೇತು ಆಯಿತು ಅಲ್ವಾ? ಸೊ ಅಷ್ಟು ಅದು ಕತೆ ಆದರೆ, ಸೊ ಕೇತು ಬಂದು ಬರೀ ಬಾಡಿ, ನೋ ಹೆಡ್ ಅಂತ, ತಲೆ ಇಲ್ಲ. ಸೊ ಈಗ ಗಣೇಶ ಹೇಗೆ, ಗಣೇಶಗೆ ಶಿವಪ್ಪ ಅಂದರೆ ಅವರ ತಂದೆ ಕಟ್ ಮಾಡಿದ್ರು ತಲೆನ. ಸೊ ಅವರಿಗೆ ತಗೊಂಡು ಆನೆಯ ತಲೆಯನ್ನು ಹಾಕಿದ್ರು. ಸೊ ನಮ್ಮ ಪುರಾಣಗಳಲ್ಲಿ that's like a first transplant, head transplant ಥರ ಅಲ್ವಾ, ಇಂಟ್ರೆಸ್ಟಿಂಗ್. ಸೊ ಇದಾಯಿತು. ಸೊ ಕೇತು ಕೂಡ ಅದೇ ಆಕಾರ ಅಲ್ವಾ, ಅದಕ್ಕೆ ಗಣೇಶನ ನಾವು ಕೇತುಗೆ ಡೇಟಿ ಅಂತ ಹೇಳ್ತೀವಿ. ಡೇಟಿ ಅಂದರೆ ದೇವರು. ಏನಾದರೂ ಪ್ರಾಬ್ಲಮ್ ಆದಾಗ ಕೇತುವಿರಲ್ಲಿ we just go to Ganesha. Okay, so ಆದ್ದರಿಂದ ಈ ಗಣೇಶ ಹಬ್ಬ ಅನ್ನೋದು ತುಂಬ ಇಂಪಾರ್ಟೆಂಟ್. ಕೇತು ಯಾಕೆ ಅಂತ ಹೇಳಿದ್ರೆ, ಕೇತು ಮೋಕ್ಷಕಾರಕ ಅಂತ ಹೇಳ್ತೀವಿ ಜ್ಯೋತಿಷ್ಯದಲ್ಲಿ. ಸೊ ಆ ಮೋಕ್ಷಕಾರಕ ಅಂದರೆ ಏನು ಅಂದರೆ, ನಮಗೆ ತುಂಬ ಡಿಟ್ಯಾಚ್ಮೆಂಟು, ನೋವು ಎಲ್ಲ ಕೊಡ್ತಾರೆ, ಬಟ್ ಅದೆಲ್ಲ ಒಳ್ಳೇದಕ್ಕೇನೆ. ಓಕೆ, ಅದರಿಂದ ಸೊ ಕೇತು ಇಂದ ಗಣೇಶ ಕನೆಕ್ಷನ್ ಇವಾಗ ಏನು ಅಂತ ಗೊತ್ತಾಯಿತು. ಈಗ ಯಾವ ರಾಶಿಗಳಿಗೆ ಜಾಸ್ತಿ ಇಂಪಾರ್ಟೆಂಟ್ ಅಂತ ನೋಡೋಣ. ಸೊ ಈಗ ಕನ್ಯಾದಲ್ಲೇ ಕನ್ಯಾದಲ್ಲೇ ಕೇತು ಇರೋದ್ರಿಂದ ನಾವು ಕನ್ಯಾ ರಾಶಿಯವರಿಗೆ ಜಾಸ್ತಿ ಇದರಲ್ಲಿ ಗಣೇಶ ಹಬ್ಬದಲ್ಲಿ they have to participate ಅಂತ ಹೇಳ್ತೀವಿ. ಗಣೇಶ ಪಂಡಾಲ್ಸ್ ಹಾಕಿರ್ತಾರಲ್ಲ, ಅಲ್ಲಿ ಹೋಗಿ ಗಣೇಶನ ಆಶೀರ್ವಾದ ತಗೊಳ್ಳೋದು, ಆದರೆ ಅನ್ನದಾನಕ್ಕೆ ಏನಾದರೂ ದುಡ್ಡು ಕೊಟ್ಟು ಅನ್ನದಾನ ಮಾಡಿಸೋದು, ಇಲ್ಲ ಅಂದರೆ ನಂತರ ಇದು ಏನಾದರೂ ಒಂದು ವಾಲಂಟಿಯರ್ ಮಾಡಿ ಗಣೇಶನ ಹಬ್ಬಕ್ಕೆ ಇದು ಮಾಡೋದು, ಇದೆಲ್ಲ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಯಾರ್ಯಾರಿಗೆ ಕನ್ಯಾ ರಾಶಿಯವರಿಗೆ ಖಂಡಿತವಾಗಿ, ನಂತರ ಮೀನರಾಶಿಯವರಿಗೆ, ಅದಾದ ನಂತರ ತುಲಾ ರಾಶಿಯವರಿಗೆ, ಇಷ್ಟು ರಾಶಿಯವರಿಗೆ it's very very important they just do this properly. Okay, and ಈಗ ಕೇತು ಬಗ್ಗೆ ಇನ್ನೊಂದು ಸ್ವಲ್ಪ ಡೀಟೇಲ್ ಆಗಿ ಏನಾದರೂ ಕಲ್ತ್ಕೊಳ್ಳೋಣ. ಏನು ಅಂದರೆ, ಕೇತು ನಾನು ಹೇಳ್ದಾಗೆ ಮೋಕ್ಷಕಾರಕ ಅಲ್ವಾ. ಕೆಲವರು ಭಯ ಪಡ್ತಾರೆ ಕೇತು ಬಂದಾಗ, ಕೇತು ದಶೆ ನಡೆದಾಗ, ಅಥವಾ ಹೌದು ಕೇತು ದಶೆ ನಡೀತಿರೋರು ಕೂಡ ಗಣೇಶನ ಹಬ್ಬದಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಪಾರ್ಟಿಸಿಪೇಟ್ ಮಾಡಿ. ನಿಮ್ಮ ಮನೆ ಹತ್ರ ಪೆಂಡಾಲ್ಸ್ ಇದ್ದರೆ ಹೋಗಿ ಅನ್ನದಾನಕ್ಕೆ ಕಾಂಟ್ರಿಬ್ಯೂಟ್ ಮಾಡಿ, ಅಥವಾ ತುಂಬ ಪಂಡಾಲ್ಗಳಿಗೆ ಚಪ್ಪಲಿಗಳಿಲ್ದಿರ ಹೋಗಿ ದರ್ಶನ ಮಾಡಿಕೊಂಡು ಬನ್ನಿ, ದೇವರ ಆಶೀರ್ವಾದ ತಗೊಳ್ಳಿ. ಓಕೆ, ಅದಾದ ನಂತರ ಕೇತು ದಶೆ ನಡೀತಿರೋರು ಕೂಡ ಇದು ಮಾಡಿ ಅಂತ ಹೇಳಿದೆ. ಈಗ ನಾವು ಕೇತು ಬಗ್ಗೆ ಇನ್ನೂ ಹೆಚ್ಚಾಗಿ ತಿಳಿಯೋಣ. ಈಗ ಕೇತು ಮೊದಲನೇ ಮನೆಯಲ್ಲಿ ಇರುತ್ತಲ್ಲ, ಜಾತಕದ ಫಸ್ಟ್ ಹೌಸ್ ಅಂತ ಹೇಳ್ತೀವಲ್ಲ, ಮೊದಲನೇ ಮನೆಯಲ್ಲಿದ್ದಾಗ these people are very detached. ಅಂದರೆ ಯಾರ ಜೊತೆನೂ ಜಾಸ್ತಿ ಸೇರ್ಲಿಕ್ಕೆ ಇಷ್ಟಪಡೋದಿಲ್ಲ, ಒಂಟಿಯಾಗಿರ್ಲಿಕ್ಕೆ ಇಷ್ಟಪಡ್ತಾರೆ. ಓಕೆ, ಮತ್ತು ಚೆಕ್ಸ್ ಬಟ್ಟೆಗಳು ಹಾಕೊಳ್ಳಿಕ್ಕೆ ತುಂಬ ಇಷ್ಟಪಡ್ತಾರೆ, ಪ್ರಿಂಟ್ಸ್ ಇರಬೇಕು ಅವರಿಗೆ ಡ್ರೆಸ್ಸಸ್ ಮೇಲೆ, ಆ ಥರ ಅವ್ರಿಗೆ ಜಾಸ್ತಿ ಇಷ್ಟ ಆಗತ್ತೆ. ಆ್ಯಂಡ್ ಅವ್ರ ಮಾತು ಅಷ್ಟೇ ಸ್ವಲ್ಪ ಕಡುವಾಗಿರುತ್ತೆ, ಖಡಕ್ಕಾಗಿರುತ್ತೆ, ಇದ್ದಿದ್ದಾಗ ಹೇಳ್ಬಿಡ್ತಾರೆ ಅವ್ರು. ಜಾಸ್ತಿ ಏನೋ ತುಂಬ ಸೂಕ್ಷ್ಮವಾಗಿ ಮಾತಾಡಬೇಕು ಆ ಥರ ಎಲ್ಲ ಇರೋದಿಲ್ಲ, ಏನಿದೆಯೋ ಅದು ಡೈರೆಕ್ಟಾಗಿ ಹೇಳ್ತಾರೆ. That is how they are. Okay, Ketu second ಹೌಸಲ್ಲಿದ್ದರೆ ಹೇಗಿರುತ್ತೆ ಅಂತ ಹೇಳಿದ್ರೆ, ಅವರು ಅಷ್ಟೇ ಸ್ವಲ್ಪ ಮಾತು ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ, ಖಡಕ್ಕಾಗಿರುತ್ತೆ. ಬಟ್ ದುಡ್ಡು ಕೊಡಲ್ಲ ಅಂತ ಏನಿಲ್ಲ, ದುಡ್ಡು ಬರುತ್ತೆ, ಸ್ವಲ್ಪ ಜಾಸ್ತಿನೇ ವೇರಿಯಸ್ ರಿಸೋರ್ಸಸ್ಸಿಂದಾನು ಬರೋ ಚಾನ್ಸಸ್ ಇರುತ್ತೆ. With good aspects, good conjunctions ಎಲ್ಲ ಇದ್ದರೆ they will get money from various resources. In third ಹೌಸಲ್ಲಿ Ketu ಇದ್ದರೆ it is more like brothers ಸಿಸ್ಟರ್ಸಿಂದ ಸ್ವಲ್ಪ ಕಷ್ಟಗಳಿರುತ್ತೆ, ಅದು ಕೆಲವ್ರಿಗೆ ಇರೋದೇ ಇಲ್ಲ. ಓಕೆ, ನೇಬರ್ಹುಡ್ಡಲ್ಲಿ ಪ್ರಾಬ್ಲಮ್ ಇರುತ್ತೆ, ಅಕ್ಕಪಕ್ಕ ಮನೆಯವ್ರ ಜೊತೆ ಪ್ರಾಬ್ಲಮ್ ಏನಾದರೂ ಇರೋ ಚಾನ್ಸಸ್ ಇರುತ್ತೆ. ಓಕೆ, ಆ್ಯಂಡ್ ಅವರಿಗೆ ತುಂಬ ಲ್ಯಾಂಗ್ವೇಜಸ್ ಬರುತ್ತೆ, ವೇರಿಯಸ್ ಲ್ಯಾಂಗ್ವೇಜ್, ತುಂಬ ಭಾಷೆಗಳು ಬರೋ ಚಾನ್ಸಸ್ ಇರುತ್ತೆ. ಓಕೆ, ಆ್ಯಂಡ್ ಫೋರ್ತ್ ಹೌಸಲ್ಲಿದ್ದರೆ ಹೇಗಿರುತ್ತೆ? ಫೋರ್ತ್ ಹೌಸಲ್ಲಿದ್ದರೆ ಅಂದರೆ ನಾಲ್ಕನೇ ಮನೆಯಲ್ಲಿ ತಾಯಿಯಿಂದ ಸ್ವಲ್ಪ ದೂರ ಇರಲಿಕ್ಕೆ ಅಥವಾ ತಾಯಿಯ ಸುಖ ಸ್ವಲ್ಪ ಕಮ್ಮಿ ಇರುತ್ತೆ. ಇವರೆಲ್ಲೋ ಇರೋದು, ಮೇ ಬಿ ಹಾಸ್ಟೆಲ್ಗೆ ಹೋಗ್ಬಿಡ್ತಾರೆ ಓದಲಿಕ್ಕೆ ಆ ಥರ, ಅಥವಾ ಬೇರೆ ಫಾರಿನ್ ಕಂಟ್ರೀಸ್ಗೆ ಹೋಗೋದು, ಈ ಥರ ದೂರ ಇರ್ತಾರೆ. ತಾಯಿ ಇದ್ದು ಕೂಡ ಕೆಲವರಿಗೆ ತಾಯಿಯ ಸುಖ ಪಡ್ಲಿಕ್ಕೆ ಆಗೋದಿಲ್ಲ, ಅಥವಾ ತಾಯಿಯ ಆರೋಗ್ಯ ಚೆನ್ನಾಗಿಲ್ದಿರ ತಾಯಿ ದೂರ ಆಗೋ ಚಾನ್ಸಸ್ ಕೂಡ ಇರುತ್ತೆ. ನಾವು let's come to the fifth house. Ketu fifth ಹೌಸಲ್ಲಿ ಇದ್ರೆ ಯೂಶುವಲ್ ಆಗಿ ಗಂಡು ಮಗು ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಬೇರೆ ಆಸ್ಪೆಕ್ಟ್ಸು ಅದೆಲ್ಲ ಕ್ಯಾಲ್ಕುಲೇಟ್ ಆಗುತ್ತೆ. ಇದು ಜಸ್ಟ್ ಜನರಿಕ್ ಆಗಿ 30% ಮ್ಯಾಚ್ ಆಗುತ್ತೆ ಅಷ್ಟೇ. ಎಲ್ಲಾನು ಬೇರೆ ಆಸ್ಪೆಕ್ಟ್ಸು ಬೇರೆ ಅದ್ರ ನಕ್ಷತ್ರಗಳ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ನಾವು ಅವರು ಎಜುಕೇಷನ್ ಕೂಡ ಚೆನ್ನಾಗಿರುತ್ತೆ, ಮೈಕ್ರೋಬಯಾಲಜಿ ಇಂಥದ್ದೆಲ್ಲ ಚೆನ್ನಾಗಿ ಓದ್ಬೋದು ಅವರು. Okay, spiritual subjects and psychology ಇಂಥವೆಲ್ಲ ತುಂಬ ಚೆನ್ನಾಗಿ ಓದ್ಬೋದು. ಆ್ಯಂಡ್ ನಾವು coming to the sixth house, ಇವರಿಗೆ ಎನಿಮೀಸ್ ಜಾಸ್ತಿ ಇರ್ತಾರೆ, ತುಂಬ ಶತ್ರುಗಳಿರ್ತಾರೆ. ಆ ಶತ್ರುಗಳನ್ನ ಕೂಡ ಅವರು ಮೀರಿ ಅವರು ಹೋರಾಡ್ತಾರೆ, ಬಟ್ ಇದ್ದಾಗ ಒಂದು ಸ್ವಲ್ಪ ಪ್ರಾಬ್ಲಮ್ಯಾಟಿಕ್ ಆಗಿ ಅವರು ಕಷ್ಟಪಡ್ತಾರೆ. But they will fight and they will win. Okay, and sixth house ಜಾಸ್ತಿ ಇದು ಸ್ಯಾಜಿಟೇರಿಯಸ್ ಅಂದರೆ ಧನುರಾಶಿಯಲ್ಲಿ ಮತ್ತು ವೃಶ್ಚಿಕ ರಾಶಿಯಲ್ಲಿದ್ದರೆ ಒಳ್ಳೆಯದು. ವೃಶ್ಚಿಕ ಆ್ಯಂಡ್ ಧನುರ್, ವೃಶ್ಚಿಕ ಬಂದು ಅದು ಗುರು ಕುಜನ ಸ್ಥಾನ ಆ್ಯಂಡ್ ಕೇತು ಕೂಡ ಅದರ ಅಧಿಪತಿ ಆದ್ರಿಂದ. ಆ್ಯಂಡ್ ಧನುರ್ ಬಂದು ಗುರುವಿನ ಜಾಗ, ಗುರುವಿನ ಮನೆ. ಗುರುವಿನ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗತ್ತೆ. ಆ್ಯಂಡ್ ಕೇತುವು ಗುರುವಿನ ಶಿಷ್ಯ ಅಂತ ಹೇಳ್ತೀವಿ. ಓಕೆ, ಸೊ ಅದರಿಂದ ಕೂಡ it's a good placement. Okay, seventh ಹೌಸಿಗೆ ಬಂದಾಗ ಏನು ಹೇಳ್ತೀವಿ ಆ್ಯಂಡ್ ಅಂತ ಹೇಳಿದ್ರೆ, ಸ್ವಲ್ಪ ಮದುವೆ ವಿಷಯದಲ್ಲೆಲ್ಲ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ ಮದುವೆ ಆಗಕ್ಕೆ ಮೊದಲು. ಅದಾದ ನಂತರ ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ. ಅಟ್ಯಾಚ್ಮೆಂಟ್ ಆ್ಯಂಡ್ ಲೇಟರ್ ಡಿಟ್ಯಾಚ್ಮೆಂಟ್ ಅಂತ ಹೇಳ್ತೀವಲ್ಲ, ಆ ಥರ. ಆ್ಯಂಡ್ ಏಯ್ತ್ ಹೌಸಲ್ಲಿ ಇದ್ದರೆ, ಅಂದರೆ ಎಂಟನೇ ಮನೆಯಲ್ಲಿ ಕೇತು ಇದ್ದಾಗ ಇವರಿಗೆ they'll be very much interested or it is good to do any kind of meditation, especially like Kundalini ಧ್ಯಾನ ಆಗಲಿ ಅಥವಾ any kind of meditations, it's extremely good. ಅವರು ಮಾಡೋದ್ರಿಂದ ಒಳ್ಳೇದಾಗುತ್ತೆ. ಆ್ಯಂಡ್ ಒಕಲ್ಟ್ ಸೈನ್ಸಸ್ ಕಡೆ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ. ಒಕಲ್ಟ್ ಸೈನ್ಸ್ ಅಂದರೆ ಇದೇ ಥರ ಜ್ಯೋತಿಷ್ಯ ಆಗಲಿ ಅಥವಾ ನಮ್ಮ ಹಳೆಯ ಕಾಲದ ಪುಸ್ತಕಗಳು, ವೇದ, ಪುರಾಣ ಇಂಥವೆಲ್ಲ ಅವರಿಗೆ ಇಂಟ್ರೆಸ್ಟ್ ಇರುತ್ತೆ. ಆ್ಯಂಡ್ ಒಂಬತ್ತನೇ ಮನೆ ಕೇತು ಇದ್ದಾಗ ಅಥವಾ ಅದು ಕುಜನ ಆಸ್ಪೆಕ್ಟಲ್ಲಿದ್ದಾಗ, ಕುಜವತ್ ಕೇತು ಅಂತ ಹೇಳ್ತೀವಲ್ಲ, it is one of the yogas, ಪೈಶಾಚ ಯೋಗ ಅಂತ ಹೇಳ್ತೀವಿ. ಈ ಥರ ಇದ್ದಾಗ ಅದು ತಂದೆಗೆ ಅಷ್ಟು ಒಳ್ಳೇದಲ್ಲ. ಸೊ ಅದು ಸ್ವಲ್ಪ ಆಗ ಪರಿಹಾರಗಳನ್ನೋದು ಮಾಡಿಸ್ಕೋಬೇಕು. ಓಕೆ, 10ನೇ ಮನೆ ಕೇತು ಇದ್ದಾಗ ಅವರಿಗೆ ಜಾಸ್ತಿ ಆಸೆ ಇರುತ್ತೆ, ಇದು ಅಚೀವ್ ಮಾಡಬೇಕು ಪ್ರೊಫೆಷನಲ್ಲಿ, ಅದು ಮಾಡಬೇಕು ಅಂತ. ಎಷ್ಟು ಅಚೀವ್ ಮಾಡಿದ್ರು ಅವ್ರಿಗೆ ಸಮಾಧಾನ ಕೂಡ ಇರೋದಿಲ್ಲ. ಓಕೆ, 11ನೇ ಮನೆ ಕೇತು ಸ್ವಲ್ಪ ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ, because long term ಕಾಯಿಲೆಗಳಿರುತ್ತಲ್ಲ, ಅದು ಸ್ವಲ್ಪ ಲಾಂಗ್ ಆಗಿ ಸ್ವಲ್ಪ ಕಾಟ ಕೊಡುತ್ತೆ ಅಂತ ಹೇಳ್ಬೋದು. 12ನೇ ಮನೆ Ketu is also good, ಒಳ್ಳೆ ದುಡ್ಡು ಕೂಡ ಕೊಡ್ತಾರೆ. ಬಟ್ ಕೆಲವರು 12ನೇ ಮನೆ ಕೇತು ನೋಡಿದ ತಕ್ಷಣ ಇದು ಮೋಕ್ಷ ಸ್ಥಾನ, ನಿಮಗೆ ಮೋಕ್ಷ, ಇದು ಲಾಸ್ಟ್ ಜನ್ಮ ಅಂತಾರೆ. ಖಂಡಿತವಾಗೂ ಹಾಗಲ್ಲ. ಅಸ್ಟ್ರಾಲಜಿ ಅಷ್ಟು ಈಸಿ ಕೂಡ ಇಲ್ಲ. 12ನೇ ಮನೆ ಕೇತು ನೋಡಿದ ತಕ್ಷಣ ಮೋಕ್ಷ ಆಗೋದಿಲ್ಲ. ಅದಕ್ಕೆ ಬೇರೆ ಆಸ್ಪೆಕ್ಟ್ಸು, ಬೇರೆ ಇದೆಲ್ಲ ಕ್ಯಾಲ್ಕುಲೇಷನ್ಸ್ ಇರುತ್ತೆ. ಓಕೆ, ಸೊ ಬೇಸಿಕಲಿ ಕೇತು ಬಗ್ಗೆ ಇಷ್ಟ ಹೇಳ್ಬೋದು. ಆ್ಯಂಡ್ ಕೇತು ಎವ್ರಿ ಮನೆಯಲ್ಲಿ ಹೇಗಿರುತ್ತೆ ಅಂತ ಈಗ ಕೇಳಿದ್ವಿ ಅಲ್ಲ. ಸೊ ಏನಕ್ಕೆ ಈ ವಿಡಿಯೋ ಮಾಡಿದೆ ಅಂದರೆ, ಈ ಹಬ್ಬದಲ್ಲಿ ಎಲ್ಲರೂ ಗಣೇಶನ ಕೃಪೆ ತಗೊಂಡು ಅವರ ಎಲ್ಲರಿಗೂ ಒಳ್ಳೇದಾಗಲಿ ಅಂತ. ಸೊ ಎಲ್ಲರೂ ಚೆನ್ನಾಗಿ ಹಬ್ಬ ಮಾಡಿ, ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಓಕೆ, ಟೇಕ್ ಕೇರ್. ಜೈ ಶ್ರೀರಾಮ್.